ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿದ್ಯಾರ್ಥಿ ಸಂಸತ್ ಚುನಾವಣೆ ನಡೆಯಿತು. ಮಕ್ಕಳಿಗೆ ಚುನಾವಣೆಯ ಪರಿಕಲ್ಪನೆಯನ್ನು ಅರ್ಥೈಸುವ ನಿಟ್ಟಿನಲ್ಲಿ ಶಾಲಾ ಹಿರಿಯ ಮುಖ್ಯ ಶಿಕ್ಷಕಿ ಎಚ್ಆರ್ ಪ್ರೇಮಕುಮಾರಿ ಸಮ್ಮುಖದಲ್ಲಿ ವಿದ್ಯಾರ್ಥಿ ಸಂಸತ್ ಚುನಾವಣೆ ನಡೆಸಲಾಯಿತು. ನೈಜ ಚುನಾವಣೆಯಂತೆ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಹಿಂಪಡೆಯುವಿಕೆ, ಮತಯಾಚನೆ, ಮತದಾನ, ಮತ ಎಣಿಕೆ, ಫಲಿತಾಂಶ ಎಲ್ಲವೂ ನಡೆಯಿತು. ಮುಖ್ಯ ಶಿಕ್ಷಕಿ ಪ್ರೇಮಕುಮಾರಿ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಸಹ ಶಿಕ್ಷಕರಾದ ಬಿಟಿ ಪೂರ್ಣೇಶ್, ಜಯಪ್ರದ, ಅತಿಥಿ ಶಿಕ್ಷಕಿ ಸತ್ಯಮ್ಮ ಮತಗಟ್ಟೆ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದರು. ಶಾಲಾ ನಾಯಕನಾಗಿ ಬಬಿತ್, ಉಪನಾಯಕಿಯಾಗಿ ಪ್ರಣಮ್ಯ ಅಬ್ಬಿಗೇರಿ, ಗೃಹ ಮತ್ತು ನೀರಾವರಿ ಮಂತ್ರಿಯಾಗಿ ಶ್ರವಣ್, ಶಿಕ್ಷಣ ಮತ್ತು ವಾರ್ತಾ ಮಂತ್ರಿಯಾಗಿ ಧನ್ವಿತ್, ಗ್ರಂಥಾಲಯ ಮಂತ್ರಿಯಾಗಿ ಲಿಶಾ, ಆರೋಗ್ಯ ಮಂತ್ರಿಯಾಗಿ ಶ್ರೇಯಾ, ಸ್ವಚ್ಛತಾ ಮಂತ್ರಿ ಚೈತ್ರ, ಆಹಾರ ಮಂತ್ರಿ ಸಿಂಚನ, ಕ್ರೀಡಾ ಮಂತ್ರಿಯಾಗಿ ದೀಕ್ಷಿತ್ ಹಾಗೂ ಪ್ರೀತಂ, ತೋಟಗಾರಿಕಾ ಮಂತ್ರಿಯಾಗಿ ತರುಣ್ ಆಯ್ಕೆಯಾದರು.
ಮಂತ್ರಿಮಂಡಲದಲ್ಲಿ
ಮಂತ್ರಿಮಂಡಲದಲ್ಲಿ
ಮಂತ್ರಿಗಳಾಗಿ ಆಯ್ಕೆಯಾದ ನಾವು
ಮಂತ್ರಿಗಳಾಗಿ ಆಯ್ಕೆಯಾದ ನಾವು
ಶಾಲೆಯ ನಿಯಮ ನಿಯಮದಂತೆ
ಶಾಲೆಯ ನಿಯಮದಂತೆ
ಶಾಲಾ ಮಂತ್ರಿಗಳು ನಿರ್ವಹಿಸಬೇಕಾದ
ಶಾಲೆಯ ಮಂತ್ರಿಗಳು ನಿರ್ವಹಿಸಬೇಕಾದ
ಎಲ್ಲ ಕರ್ತವ್ಯಗಳನ್ನು
ಎಲ್ಲ ಕರ್ತವ್ಯಗಳನ್ನು
ಯಾರಿಗೂ ಯಾವ ರೀತಿಯಲ್ಲೂ
ಯಾರಿಗೂ ಯಾವ ರೀತಿಯಲ್ಲೂ ಲೋಪ ಆಗದಂತೆ ಪ್ರತಿನಿತ್ಯ
ಲೋಪ ಆಗದಂತೆ ಪ್ರತಿನಿತ್ಯ ಚಾಚು ಚಪ್ ಚಾಚು ತಪ್ಪದೆ
ಚಾಚು ತಪ್ಪದೆ
ನಿರ್ವಹಿಸುತ್ತೇನೆಂದು
ನಿರ್ವಹಿಸುತ್ತೇನೆಂದು ಶಾಲೆಯ ಮೇಲೆ
ಶಾಲೆಯ ಮೇಲೆ ಪ್ರಮಾಣ ಮಾಡುತ್ತೇನೆ.
ಪ್ರಮಾಣ.